Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಬಿಂದು ಆಗಿರುತ್ತಂತ ನಮ್ಮ ಗುಮ್ಮಕಲ್ ಗ್ರಾಮ ಪಂಚಾಯತಿಯ ಕ್ಲಸ್ಟರ್ನ ಯಡಳ್ಳಿ ಗ್ರಾಮದ ನಮ್ಮ ನಾರಾಯಣಪ್ಪ ಸರ್ ಅವರು ಇಷ್ಟೊಂದು ಅದ್ಧೂರಿಯಾಗಿ ಇದುವರೆಗೆ ನಾನು ಎಲ್ಲೂ ಕಂಡಿರಲಿಲ್ಲ. ಈ ಒಂದು ಇಷ್ಟೊಂದು ಅದ್ಧೂರಿಯಾಗಿ ಈ ಶಿಕ್ಷಕರ ವೃಂದ ಇದೆಯಲ್ಲ, ಇವರು ಒಂಥರ ಇಷ್ಟು ಒಗ್ಗಟ್ಟಾಗಿ ಈ ತಾಲೂಕಿನಲ್ಲಿ ಇಷ್ಟು ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ ಅಂದ್ರೆ ನನಗೆ ಅಷ್ಟೊಂದು ಸಂತೋಷ ಆಗ್ತಾ ಇದೆ. ಒಂದು ಚೈನ್ ಲಿಂಕ್ ತರ ಒಬ್ಬರು ಯಾರು ಬಿಟ್ಕೊಳ್ಳಿಲ್ಲ. ಒಂದು ಅನುದಾನ ಶಾಲೆ ಆಗಿರ್ಬೋದು, ಪ್ರತಿಯೊಂದು ಶಾಲೆಯವರು, ಎಲ್ಲ ಶಾಲೆಯ ಶಿಕ್ಷಕರು ಬಂದು ಇವರಿಗೆ ಇಷ್ಟೊಂದು ಅದ್ಧೂರಿಯಾಗಿ ಅವರ ಒಂದು ಹೃದಯಪೂರ್ವಕವಾಗಿ ಯಾವುದೇ ಒಂದು ಅವರ ಅಲ್ಲಿ ಒಂದು ಭೇದ ಭಾವನೆ ಇಲ್ಲದೆ ಇಷ್ಟೊಂದು ಅದ್ಧೂರಿಯಾಗಿ ಮಾಡ್ತಾರೆ ಅಂದ್ರೆ ನಮಗೆ ಭಾರಿ ಸಂತೋಷ ಆಗ್ತಾ ಇದೆ. ಈ ಒಂದು ಶಿಕ್ಷಕರಲ್ಲಿ ನಮ್ಮ ತಾಲೂಕಿನ ಶಿಕ್ಷಕರ ಪರವಾಗಿ ಎಲ್ರಿಗೂ ನಾನು ಮತ್ತೊಮ್ಮೆ ಅವರಿಗೆ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕಂದ್ರೆ ಇಷ್ಟೊಂದು ನನಗೆ ಸಂತೋಷ ಆಗ್ತಾ ಇದೆ ಇಲ್ಲಿ. ಮತ್ತೆ ನಾನು ಈ ಯಡಳ್ಳಿ ಗ್ರಾಮದಲ್ಲಿ ಎರಡನೇ ಕಾರ್ಯಕ್ರಮ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಬಂದಿದ್ದೆ. ಇದು ಎರಡನೇ ಕಾರ್ಯಕ್ರಮ ನಿವೃತ್ತಿ ನಮ್ಮ ನಾರಾಯಣಪ್ಪ ಸರ್ ಅವರು ನಿವೃತ್ತಿ ಕಾರ್ಯಕ್ರಮಕ್ಕೆ ಆವತ್ತು ಅಷ್ಟೇ ನಮಗೆ ಈ ಅವರ ಒಂದು ಪ್ರೀತಿ ವಾತ್ಸಲ್ಯದಿಂದ ನಮ್ಮನ್ನ ಕರೆದಿದ್ರು. ಆ ಒಂದು ಕಾರ್ಯಕ್ರಮಕ್ಕೆ ನಾನು ನಮ್ಮ ಪಂಚಾಯಿತಿ ವ್ಯಾಪ್ತಿಯಿಂದ ಅನುದಾನವನ್ನು ನಾನು ಅವರಿಗೆ ನೀಡಿದ್ದೆ ಪ್ರತಿಭಾ ಕಾರಂಜಿಗೆ ನಾರಾಯಣಪ್ಪ ಸರ್ಗೆ. ಮತ್ತೆ ಇವತ್ತು ನನಗೆ 3 ದಿವಸ ಹಿಂದೆನೆ ಫೋನ್ ಮಾಡಿ ನಿವೃತ್ತಿ ಜೀವನ ಸುಖಕರವಾಗಿರ್ಲಿ, ಆರೋಗ್ಯವಾಗಿ ಚೆನ್ನಾಗಿ ನಡೀಲಿ ಅಂತ ಹೇಳ್ಬಿಟ್ಟು ನಾನು ದೇವರಲ್ಲಿ ಪ್ರಾರ್ಥಿಸ್ಕೊಂತ ಇದ್ದೀನಿ. Thank you sir.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.